ನಮಸ್ತೆ ಎಲ್ರಿಗೂ. ಈ ದಿನ ಬೆಳಿಗ್ಗೆ ಹೊರೆಯಾಲ ಗ್ರಾಮದ ಜಗದೀಶ್ ಅವರು ನಮ್ಮ ಮಂಜಣ್ಣ ಅವ್ರಿಗೆ ಸ್ನೇಕ್ ಮಂಜಣ್ಣ ಗುಂಡ್ಲುಪೇಟೆನಲ್ಲಿ ಹಾವುಗಳನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಡ್ತಕ್ಕಂತ ಸ್ನೇಕ್ ಮಂಜಣ್ಣವರು, ಇವರಿಗೆ ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯವನ್ನ ಕೊಡ್ಲಿ.
ಸಂರಕ್ಷಣೆ ಮಾಡಿ
ಈ ಉರುಗವನ್ನ ರಕ್ಷಣೆ ಮಾಡ್ತಕ್ಕಂತ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಈ ಒಂದು ಹಾವಿಂದ ಮಾನವರಿಗೆ ಆಗ್ತಕ್ಕಂತ ಯಾವ್ದಾರನ್ನ ಸಾವು ನೋವುಗಳನ್ನ ತಪ್ಪಿಸ್ತಾ ಇದ್ದಾರೆ.
ಸೌಲಭ್ಯಗಳು
ಅದೇ ರೀತಿ ಹಾವನ್ನ ರಕ್ಷಣೆ ಮಾಡಿ ಕಾಡಿಗೆ ಬಿಡ್ತಕ್ಕಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಕರೆ ಮಾಡಿದ ತಕ್ಷಣ ತಕ್ಷಣ ಹೋಗಿ ಈ ಹಾವನ್ನ ಸಂರಕ್ಷಣೆ ಮಾಡಿದರೆ. ಇದು ನಾಗರಾವು, ಕರಿ ನಾಗರಾವು ನೋಡಿ, ಈ ಬಾಟಲ್ ನಲ್ಲಿ ಒಳಗಡೆ ಇದನ್ನ ಸಂರಕ್ಷಣೆ ಮಾಡಿದ್ದಾರೆ
ಯಾರು?
ನಮ್ಮ ಸ್ನೇಕ್ ಮಂಜಣ್ಣನವರು.
ಹ್ಮ್.
ಇವರು ಮೊಬೈಲ್ ನಂಬರ್ ಅನ್ನ ನಾನು ಇದ್ರಲ್ಲಿ ಹಾಕಿರ್ತೀನಿ. ಯಾವುದೇ ರೀತಿ ಹಾವುಗಳು ಕಂಡ್ರೆ ನೀವು ದಯವಿಟ್ಟು ಅದನ್ನ ಹೊಡೆಯೋದಾಗ್ಲಿ ಅದನ್ನ ಸಾಯಿಸೋದಾಗ್ಲಿ ಮಾಡ್ಬೇಡಿ. ಇವ್ರು ಕರೆ ಮಾಡಿ ಅವನ ತಕ್ಷಣ ಬಂದು ಹಿಡಿದು ಇದನ್ನ ಕಾಡಿಗೆ ಬಿಡ್ತಾರೆ.
ಹ್ಮ್.